ನಿಲ್ಲತ್ತೆ ನಮ್ಮ ಮನೆ ಬಾಗ್ಲಲ್ಲಿ ಜಾಸ್ತಿ ನೀರು ನಿಲ್ಲತ್ತಲ್ಲ ಡೌನು. ಸೊಳ್ಳೆ, ಗಬ್ಬು ವಾಸನೆ, ಎಲ್ಲರ ಮನೆ ಸೇಫ್ಟಿ ಟ್ಯಾಂಕಿಂದ ಟಾಯ್ಲೆಟ್ ನೀರೆಲ್ಲ ಅಲ್ಲಿ ಬರುತ್ತೆ.
ಜನ ಬಿಟ್ಟೆ ಮಾಡ್ಬೇಕು.
ಸರಿ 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 ಸರಿ, ಓಕೆ, ಸರಿ ಸರಿ ಸರಿ, ಓಕೆ.
ನಿಲ್ಲತ್ತೆ ನಮ್ಮ ಮನೆ ಬಾಗ್ಲಲ್ಲಿ ಜಾಸ್ತಿ ನೀರು ನಿಲ್ಲತ್ತಲ್ಲ ಡೌನು. ಸೊಳ್ಳೆ, ಗಬ್ಬು ವಾಸನೆ, ಎಲ್ಲರ ಮನೆ ಸೇಫ್ಟಿ ಟ್ಯಾಂಕಿಂದ ಟಾಯ್ಲೆಟ್ ನೀರೆಲ್ಲ ಅಲ್ಲಿ ಬರುತ್ತೆ.
ಫೋನ್ ಮಾಡಿದ್ರಿ?
ಇಲ್ಲೆಲ್ಲೂ ಇಲ್ಲ, ಇಲ್ಲೆಲ್ಲೂ ಇಲ್ಲ.
ಹಾಂ.
50% ರೆಡ್ಯೂಸ್ ಆಗಲಿ ಕನಿಷ್ಠ ಡೈವರ್ಟ್ ಆಗೇ ಆಗುತ್ತೆ.
ಹಾಂ,
ಏನ್ ಮಾಡ್ತೀರಿ ನೀವು? ಅದನ್ನ ಇತ್ಲ ತಂದಿದ್ದೀರಿ.
ಮೋಂಟೇರ್ಸ್ ಬಾಪಟ್ ಅವ್ರ ಪ್ರಾಪರ್ಟಿ.
ಪ್ರಾಪರ್ಟಿ ಅವ್ರ ಪ್ರಾಪರ್ಟಿ.
ಬರೀ ಒಂದು 5 ನಿಮಿಷ ಆ ಮೂಲೆಯಲ್ಲಿ. ನಮಸ್ಕಾರ, ನಾವು ಸಾಗರ ಟೌನ್, ಶಿವಮೊಗ್ಗ ಜಿಲ್ಲೆ ಸಾಗರ ಟೌನ್ ವಾಸಿ, ವಿಜಯನಗರ ಬಡಾವಣೆ, 80 ಅಡಿ ರಸ್ತೆ, ಮೊದಲನೇ ಎಡತಿರುವು, First main first left ಕ್ರಾಸಲ್ಲಿ ವಾರ್ಡ್ ನಂಬರ್ 18ರಲ್ಲಿ ವಾಸವಾಗಿರೋದು.
Ward number.
ಇಲ್ಲಿ ನಮ್ಮನೆ ಕಾರ್ನರ್ ಸೈಟ್ ಆಗಿದೆ. ಇಲ್ಲಿ ಈ ಕಾರ್ನರ್ ಸೈಟ್ ಆಗಿರೋದ್ರಿಂದ ಎಲ್ಲ ಮನೆಗಳು ವಿಜಯನಗರ ಬಡಾವಣೆ ಒಂದು ಅಪ್ಪಿರೋದ್ರಿಂದ ಎಲ್ಲರ ಮನೆ ಶೌಚಾಲಯದ ಮತ್ತು ನೀರು, ಬಾತ್ರೂಮ್ ನೀರೆಲ್ಲ ಬಂದು ನಮ್ಮ ಮನೆ ಮೂಲೆ ಮನೆ ಆಗಿರೋದ್ರಿಂದ ಎಲ್ಲ ನೀರು ಬಂದು ಇಲ್ಲಿ ನಿಲ್ತಾ ಇದೆ. ಆಮೇಲೆ ಇಲ್ಲಿ ಎಲ್ಲೂ ಡ್ರೈನೇಜ್ ವ್ಯವಸ್ಥೆ ಇಲ್ಲ. ನಗರಸಭೆಯಿಂದ ಇದುವರೆಗೂ ಡ್ರೈನೇಜ್ ವ್ಯವಸ್ಥೆ ಮಾಡಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಮಕ್ಕಳಿರೋದ್ರಿಂದ ಭಾಳ ಸೊಳ್ಳೆಗಳ ಕಾಟ, ದುರ್ವಾಸನೆ ಬರೋದು, ಆಮೇಲೆ ರೋಗ ರುಜಿನಗಳು ಭಾಳ ಆಗ್ತಿದೆ. ನಮ್ಮ ಮನೇಲಿ ಪ್ರತಿ 365 ದಿನದಲ್ಲಿ 200 ದಿನ ಬರೀ ರೋಗ ರುಜಿನಗಳಿಂದಲೇ ನಾವು ಒದ್ದಾಡಬೇಕಾಗಿದೆ. ಇಲ್ಲಿ ಬಂದು ನೋಡಿದ್ರೆ ಡ್ರೈನೇಜ್ ಕೂಡ ಸರಿಯಾಗಿ ಮಾಡಿಲ್ಲ. ಈಗ ಒಂದು 5 ವರ್ಷದ ಹಿಂದೆ ಒಂದು ಡ್ರೈನೇಜ್ ಮಾಡಿದ್ದಾರೆ.
4 ಅಡಿ ನೀರು ನಿಲ್ಲುತ್ತೆ.
ಅದು ಅವೈಜ್ಞಾನಿಕವಾಗಿ ಮಾಡಿರೋದ್ರಿಂದ ವಾಟ ಬೇರೆ ಕಡೆ ರಸ್ತೆ ಬದಿ ಕೊಡೋದು ಬಿಟ್ಕೊಂಡು ನಮ್ಮ ಮನೆ ಕಡೆ ವಾಟ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರ ಮನೆ ಶೌಚಾಲಯದ ನೀರು, ಬಾತ್ರೂಮ್ ನೀರು ಎಲ್ಲದೂ ಕೂಡ ನಮ್ಮ ಮನೆ ಬಾಗಿಲಲ್ಲಿ ನಿಂತು ನಮಗೆ ಭಾಳ ದುರ್ವಾಸನೆ ಮತ್ತು ಸೊಳ್ಳೆ ಕಾಟ ಆಗಿರೋದ್ರಿಂದ ಮನೆಯಲ್ಲಿ ಯಾರು ವಾಸವಾಗಿ ಇರೋಕ್ಕಾಗ್ತಾ ಇಲ್ಲ. ಯಾರೂ ಕೂಡ ನಮ್ಮ ಮನೆ ಬಾಗಿಲಲ್ಲಿ ಅಷ್ಟು ಯಾರಾದರೂ ಬಾಡಿಗೆದಾರರಿಗೆ ಕರೆದ್ರು ಕೂಡ ಮನೆಯಲ್ಲಿ ಇಲ್ಲಿ ಈ ಥರ ಇದೆ ಅಂತೇಳಿ ಯಾರೂ ಮನೆಗೆ ಬಾಡಿಗೆನೂ ಕೂಡ ಬರ್ತಾ ಇಲ್ಲ. ಹಾಗಾಗಿ ನಮಗಿಲ್ಲಿ ಮಾನಸಿಕವಾಗಿಯೂ ಮತ್ತು ಆರ್ಥಿಕವಾಗಿಯೂ ಭಾಳ ಸಮಸ್ಯೆ ಆಗಿದೆ ನಮಗೆ. ಇಲ್ಲಿ ನಾವು 2022ನೇ ಇಸ್ವಿಯಿಂದನೂ ನಾವು ನಮ್ಮ ಏರಿಯಾ ಕೌನ್ಸಿಲರಿಗೂ ಕೂಡ ಇದ್ರ ಬಗ್ಗೆ ಗಮನಕ್ಕೆ ತರ್ತಾನೆ ಇದ್ದೀವಿ. ಅವರು ಇದಕ್ಕೆ ಇದುವರೆಗೂ ಶಾಶ್ವತ ಪರಿಹಾರನ ಕಲ್ಪಿಸ್ಕೊಡಕ್ಕೆ ಅವರಿಂದ ಆಗ್ತಾ ಇಲ್ಲ. ಹಾಗಾಗಿ ಇದು ನಗರಸಭೆ ಕಾಮಗಾರಿ ಶಾಖೆಯವರು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ನನಗೊಂದು ಶಾಶ್ವತ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ನಾ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಿದ್ದೀನಿ.
ನಗರಸಭಾ ಅಧ್ಯಕ್ಷರು, ನಗರಸಭಾ ಉಪಾಧ್ಯಕ್ಷರು ಹಾಗೂ ಆರೋಗ್ಯ ಇಲಾಖೆಯವರು ಮತ್ತು ನಗರಸಭಾ ಆಯುಕ್ತರು ಇದ್ರ ಬಗ್ಗೆ ಸೂಕ್ತ ಗಮನ ಹರಿಸಿ ನಮಗೆ ಶಾಶ್ವತ ಪರಿಹಾರ ಕೊಡಿಸ್ಕೊಡ್ಬೇಕು. ಹಾಗಾಗಿ ನಾವು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಿದ್ವಿ. ಇದರಿಂದ ನಮಗೆ ಭಾಳ ಸಮಸ್ಯೆ ಆಗ್ತಿದೆ. ನೀವು ಖುದ್ದಾಗಿ ಬಂದು ಸ್ಥಳ ಪರಿಶೀಲನೆ ಮಾಡಿದಾಗ ನಿಮಗೆ ಇಲ್ಲಿರೋ ನಿಖರವಾದ ಸಮಸ್ಯೆ ಅರ್ಥ ಆಗತ್ತೆ. ಈ ಡ್ರೈನೇಜ್ ಇಲ್ಲಿ ಹೊಸದಾಗಿ ಮಾಡಿರೋದು ಕೂಡ ಅವೈಜ್ಞಾನಿಕವಾಗಿ ಮಾಡಿರೋದ್ರಿಂದ ನಮ್ಮ ಮನೆ ಬಾಗ್ಲಲ್ಲಿ ತುಂಬ ನೀರು ನಿಲ್ತಾ ಇದೆ. ಅದನ್ನು ಭಾಳ ಸೊಳ್ಳೆಗಳು, ಹಂದಿ ಕಾಟ ಎಲ್ಲದೂ ಆಗಿದೆ. ನಮ್ದು ಮೂಲೆ ಮನೆ ಆಗಿರೋದ್ರಿಂದ ಇಡೀ ವಿಜಯನಗರ ಬಡಾವಣೆದ ಎಲ್ಲ ವೇಸ್ಟ್ ನೀರು ಕೂಡ ನಮ್ಮ ಮನೆ ಬಾಗ್ಲಲ್ಲಿ ಬಂದು ನಿಲ್ತಾ ಇದೆ. ಇದಕ್ಕೊಂದು ಶಾಶ್ವತ ಪರಿಹಾರ ನೀವು ಒದಗಿಸ್ಕೊಡ್ರಿ ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ. ನಮ್ಮ ತಂದೆಯವರು ಕೂಡ ನಿವೃತ್ತ ಸರ್ಕಾರಿ ಅಧಿಕಾರಿ ಅವರು. ಅವ್ರಿಗೆ ಆಲ್ರೆಡಿ ಈಗ 74 ವರ್ಷ. ಅವರು ನಾನಾ ನಮೂನಿ ಬಹು ಅಂಗಾಂಗ ವೈಫಲ್ಯದಿಂದ ಅವ್ರು ಒದ್ದಾಡ್ತಿದ್ದಾರೆ. ಆಮೇಲೆ ನಮ್ಮ ತಾಯಿಗೂ ಕೂಡ 70 ವರ್ಷ ಇವಾಗ. ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಮಕ್ಕಳು 2 ಜನ ಚಿಕ್ಕ ಚಿಕ್ಕ ಮಕ್ಕಳು. ಅವರಿಗೂ ಕೂಡ ಭಾಳ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಿದೆ. ದಿನ ರಾತ್ರಿ ಅಲ್ಲಿ ಸೊಳ್ಳೆ ಕಾಟದಿಂದ ಯಾರಿಗೂ ಮಲಗ್ಲಿಕ್ಕೆ ಆಗ್ತಿಲ್ಲ. ಆಮೇಲೆ ರಾತ್ರಿ ಮಲಗ್ದಾಗೆಲ್ಲ ಈ ಡ್ರೈನೇಜಿನ ಕೆಟ್ಟ ವಾಸನೆ ಬರುತ್ತೆ ನಮಗೆ. ಹಾಗಾಗಿ ನೀವು ಇದರಿಂದ ಸೂಕ್ತ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ನಾನು ನಂಬಿದ್ದೀನಿ. ಇದರಿಂದ ನನಗೆ ಪರಿಹಾರ ಸಿಗಲಿಲ್ಲ ಅಂದ್ರೆ ನಾವು ಕುಟುಂಬ ಸಮೇತ ನಗರಸಭೆ ಮುಂದೆ ಬಂದು ನಾವು ಧರಣಿ ಕೂರೋಕ್ಕೂ ನಾವು ರೆಡಿ ಇದ್ದೀವಿ. ಇದರಿಂದ ನೀವು ಆದಷ್ಟು ಬೇಗನೆ, ಈಗ ಮಳೆಗಾಲ ಇನ್ನೂ ಈಗ ಸ್ಟಾರ್ಟ್ ಆಗ್ತಿದೆ, ಮಳೆಗಾಲ ಶುರುವಾದ್ರೂ ಅಂತೂ 5 ಅಡಿ ತನಕ ನೀರು ಬಂದು ನಿಲ್ಲತ್ತಿಲ್ಲ ನಮ್ಮ ಮನೆ ಬಾಗಿಲಲ್ಲಿ. ಅದಕ್ಕೆ ನನಗೆ ನೀವು ಶಾಶ್ವತ ಪರಿಹಾರ ಕೊಡಿಸ್ಬೇಕು ಅಂತ ನಂಬಿದ್ದೀನಿ. ಕೊಡಿಸಿಲ್ಲ ಅಂದ್ರೆ ಮತ್ತೆ ನಾನು ನಗರಸಭೆ ಬಾಗಿಲಲ್ಲಿ ಎಲ್ಲ ಕುಟುಂಬ ಸಮೇತ ಬಂದು ನಾವು ಅಲ್ಲಿ ಧರಣಿ ಕೂರ್ತೀವಿ. ಹಾಗಾಗಿ ನನಗೆ ನೀವು ಶಾಶ್ವತ ಪರಿಹಾರ ಕೊಡಿಸ್ಕೊಡಿ.
ನೀರಿತ್ತಿದ್ರೆ ಹೋಗೋದಿಲ್ಲ ಅವ್ರು ಹಿಂದೆ
16 ಲಕ್ಷ ಬಿಲ್ ಮಾಡಿದ್ದಾರೆ ಕೃಷ್ಣಯ್ಯ.
ಹಾಂ ಹಾಂ ಅಲ್ಲ, ನೀವೇ ಆಗಿದ್ದರೆ 5 ಲಕ್ಷ ಪೂರೈಸ್ತಿದ್ರಿ.
ಹಾ, 16 ಲಕ್ಷ ಇದಕ್ಕೆ ಡ್ರಾ ಮಾಡಿರೋ ದುಡ್ಡು.
ಹಾಂ ಹಾಂ ಅಲ್ಲ, ಅಲ್ಲಿಂದ ಅಲ್ಲ, ಬುಡದಿಂದಲೇ ಮಾಡ್ಬೇಕು ನೀವು ಇದನ್ನ.
ಎಲ್ಲಿಂದ? ಅಲ್ಲಿಂದ ಬೇಡ ಸರ್, ಇಲ್ಲಿಂದ ಮಾಡುದು.
ಅಲ್ಲಲ್ಲ, ಈಗ ಇಲ್ಲಿಂದ ಮಾಡಿದ್ರು ಕೂಡ ರಜಣ ಇಲ್ಲಿರೋ ನೀರಷ್ಟೇ ಪಾಸ್ ಆಗತ್ತೆ.
ಹಾಂ ಹಾಂ, ಗೊತ್ತಾಯ್ತು.
ಸಾಕಾಗಲ್ಲ, ಬುಡದಿಂದಲೇ ಮಾಡ್ಬೇಕು.
ಅಲ್ಲಿಂದನೂ ತರ್ಬೇಕು ಅದನ್ನ ವಾಟ.
ಇಲ್ಲಿ ಬರೋ ತನಕ 1.5 ಅಡಿ ಹೋಗೋದು.
1.5 ಅಡಿ ಅಲ್ಲಿಗೆ ಹೋಗತ್ತೆ ಅವಾಗ. ಅಲ್ಲಿ 1.5 ಅಡಿ ಗಾತ
ಈ ಮೇನ್ ರೋಡಿನ ನೀರು ಪೂರ್ತಿ ಅಲ್ಲಿ ಹೋಗಿ
ಅಲ್ಲಿ
ಮತ್ತೆ ಅಲ್ಲಿ ನಮ್ಮನೆ ಹತ್ರನೂ ಪೈಪ್ ಇಲ್ಲ, ಅದು ಹಾಗೆ ಹೋಗಿ ನಿಮ್ಮ
ನಮ್ಮ ಚರಂಡಿಗೆ ಬರುತ್ತೆ. ಎಲ್ಲರ ಮನೆ ನೀರು ನಮ್ಮ ಚರಂಡಿ.
ಹೇಳ ಜಗನ್ನಾಥ್ ಗುಡಿಗಾರರು, ವಿಜಯನಗರ ಬಡಾವಣೆ, ಫಸ್ಟ್ 80 ಫೀಟ್ ರೋಡು, ಫಸ್ಟ್ ತಿರುವು. ಇಲ್ಲಿ ಏನು ಸಮಸ್ಯೆ ಅಂದರೆ ಡ್ರೈನೇಜ್ ನೀರು ಹೋಗ್ತಾ ಇಲ್ಲ. ಬಾಕ್ಸ್ ಚರಂಡಿ ಮಾಡಿದ್ದಾರೆ, ಅದು ನೀರಿನ ವಾಟ ಇಲ್ಲ. ಅದು ನೀರು ಇಲ್ಲೇ ನಿಲ್ಲುತ್ತೆ, ಕೆಟ್ಟ ವಾಸನೆ ಬರುತ್ತೆ. ಅದರಿಂದ ಸಮಸ್ಯೆ ಕೆಟ್ಟ ಇದೆಲ್ಲ ಹುಟ್ಕೊಳ್ಳುತ್ತೆ. ರಿಪೇರಿ ಮಾಡಿಕೊಡ್ಬೇಕು ಆಯುಕ್ತರು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು. ನಗರಸಭೆಯವರು ಸುಮ್ಮನೆ ಕಾಟಾಚಾರಕ್ಕೆ ಇದು ಬಾಕ್ಸ್ ಚರಂಡಿ ಮಾಡಿದ್ದಾರೆ, ನೀರು ಹೋಗ್ತಾ ಇಲ್ಲ.